ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ತುಂಬಾ ಹಿಂದೆಯೇ ಹುಬ್ಬಳ್ಳಿಯಲ್ಲಿ ಸೆಟ್ಟೇರಿದ್ದ ಬಾದ್ಶಾ ಸಿನಿಮಾ ನಿಂತಿದೆ. ಈ ಮಾತು ಹೇಳಿದ್ದು ಸ್ವತಃ ಶಿವರಾಜ್ ಕುಮಾರ್. ಜೊತೆಗೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ. ಆರ್ ಚಂದ್ರು ಹಾಗೂ ಶಿವಣ್ಣ ಕಾಂಬಿನೇಷನ್ ನಲ್ಲಿ ಮತ್ತೊಂದು ದೊಡ್ಡ ಬಜೆಟ್ ಸಿನಿಮಾ ಸೆಟ್ಟೇರ್ತಿದೆ. ಚಿತ್ರದ ಹೆಸರು ಸೇರಿದಂತೆ ತಾರಾಗಣ ಯಾವುದು ಇನ್ನೂ ಪಕ್ಕ ಆಗಿಲ್ಲ. ಆದ್ರೆ ಆರ್ ಚಂದ್ರು ಶಿವಣ್ಣ ಅವರಿಗೆ ಮತ್ತೊಂದು ಸಿನಿಮಾ ಮಾಡುವುದು ಖಚಿತ. ಅದು ಬಹುಭಾಷಾ ಚಿತ್ರ ಅನ್ನೋದು ಮತ್ತೊಂದು ವಿಶೇಷ. ಇದೇ ವರ್ಷ ಸೆಟ್ಟೇರಲಿರೋ ಈ ಸಿನಿಮಾ ಮೈಥಲಾಜಿಕಲ್ ನೆರಳಿನಲ್ಲಿ ಮೂಡಿ ಬರಲಿದೆ ಅನ್ನೋದು ಮತ್ತೊಂದು ಹೈಲೈಟ್. ಬಾದ್ಶಾನನ್ನ ಕೈಬಿಟ್ಟ ಮೇಲೆ ಶಿವಣ್ಣ ಅವರಿಗಾಗಿಯೇ ಆರ್ ಚಂದ್ರು ಮತ್ತೊಂದು ಕತೆ ಮಾಡಿಕೊಂಡಿದ್ದು ಬಹುತೇಕ ಅದು ಓಕೆ ಆಗಿದೆ. ನಿರ್ದೇಶಕರಾಗಿ ತೆಲುಗು ಪ್ರೇಕ್ಷಕರಿಗೂ ಪರಿಚಯವಾಗಿರೋದ್ರಿಂದ ಎಂದಿನಂತೆ ಕನ್ನಡದ ಜೊತೆಗೆ ಬೇರೆ ಭಾಷೆಯಲ್ಲೂ ಈ ಚಿತ್ರವನ್ನ ರೂಪಿಸುವುದಕ್ಕೆ ಚಂದ್ರು ಪ್ಲಾನ್ ಮಾಡಿಕೊಂಡಿದ್ದಾರೆ. ಬಾದ್ಶಾ ಹೆಸರಿನಲ್ಲಿ ಈಗಾಗಲೇ ಸಿನಿಮಾಗಳು ಬೇರೆ ಭಾಷೆಯಲ್ಲಿ ಬಂದಿವೆ. ಅಲ್ಲದೆ ಸದ್ಯಕ್ಕೆ ಈ ಹೆಸರಿನಲ್ಲಿ ಮಾಡಿಕೊಂಡಿರೋ ಕತೆ ಇನ್ನೂ ಅಂತಿಮವಾಗಿಲ್ಲ. ಹೀಗಾಗಿ ಬಾದ್ಶಾ ಶುರುವಾಗಲ್ಲ. ಅದರ ಬದಲಿಗೆ ನಮ್ಮಿಬ್ಬರಿಂದ ಬಿಗ್ ಬಜೆಟ್ ಸಿನಿಮಾ ಶುರುವಾಗಲಿದೆ. ಅದು ಮೈಥಲಾಜಿಕಲ್ ಕಥೆಯನ್ನ ಒಳಗೊಂಡಿರುತ್ತೆ ಅನ್ನೋದು ಮಾತ್ರ ಸದ್ಯಕ್ಕೆ ಹೇಳಬಹುದಾದ ವಿವರಣೆ ಅಂತಾರೆ ಶಿವಣ್ಣ. ಆರ್ ಚಂದ್ರು ನಿರ್ದೇಶನದ ಎಲ್ಲಾ ಚಿತ್ರಗಳಿಗೂ ಶಿವಣ್ಣ ಅವರೇ ಕ್ಲಾಪ್ ಮಾಡೋದು. ಯಾಕಂದ್ರೆ ಸೆಂಚುರಿ ಸ್ಟಾರ್ ಕ್ಲಾಪ್ ಮಾಡಿದ್ರೆ ಸಿನಿಮಾ ಹಿಟ್ ಆಗುತ್ತೆಂಬ ನಂಬಿಕೆ ಚಂದ್ರು ಅವರದ್ದು. ಹೀಗಾಗಿ ಉಪೇಂದ್ರ ನಟನೆಯ I love you cinema ಬಿಡುಗಡೆಯ ಬ್ಯುಸಿಯಲ್ಲೂ ಶಿವಣ್ಣ ಜೊತೆ ಮತ್ತೊಂದು ಸಿನಿಮಾ ಮಾಡೋ ಪ್ಲಾನ್ ಮಾಡ್ಕೊಂಡಿದ್ದಾರೆ ನಿರ್ದೇಶಕರು. ಸೊ ಲಾಂಗು ಮಚ್ಚು ಬಿಟ್ಟು ಐತಿಹಾಸಿಕ ಸಿನಿಮಾದತ್ತ ಶಿವಣ್ಣ ಹೆಜ್ಜೆ ಹಾಕ್ತಿದ್ದಾರೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ಕ್ಷಣದ ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್ ಅವರ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡ್ದೆ ಕಮೆಂಟ್ ಬಾಕ್ಸ್ ಅಲ್ಲಿ ಶಿವಣ್ಣ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕ ಶಿವಣ್ಣ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡಿದ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೆಲ್ಲ ಕಡೆ ಶೇರ್ ಮಾಡಿ. Thank you.